Humanity is the best religion to mankind.
ಜಾರಿಗೆಕಟ್ಟೆ ಪದವು ಎಂಬಲ್ಲಿ 5 ಸೆನ್ಸ್ ಸರಕಾರಿ ಜಾಗದಲ್ಲಿ ವಾಸಿಸುವ ಸುಜಾತ ಸಪಳಿಗರವರ ಅಸಹಾಯಕತೆಯ ಚಿತ್ರಣ ಇದು. ಮನುಷ್ಯರು ಜೀವಿಸಲು ಯೋಗ್ಯವೇ ಅಲ್ಲದ ಈ ಮನೆಯಲ್ಲಿ ಕಳೆದ 9 ವರ್ಷದಿಂದ ಸುಜಾತ ಸಪಳಿಗರವರ ಕುಟುಂಬ ಇಲ್ಲಿ ವಾಸವಿದೆ. 5ನೇ ತರಗತಿ ಕನ್ನಡ ಮಾಧ್ಯಮದಲ್ಲಿ ಕಲಿಯುವ ಇವರ ಒಬ್ಬನೇ ಮಗ ಮತ್ತು ಗಂಡನ ಜೊತೆ ಮೂಲಭೂತ ಸೌಕರ್ಯಗಳಿಲ್ಲದ ಈ ಗುಡಿಸಲು ಮಾದರಿ ಮನೆಯಲ್ಲಿ ವಾಸಿಸಬೇಕಾಗಿದೆ. ಇರುವುದು ಬರೇ ಒಂದೇ ಕೋಣೆ, ಸರಿಯಾಗಿ ಮಲಗಲು ಇಲ್ಲಿ ಸ್ಥಳಾವಕಾಶವಿಲ್ಲ. ಮನೆಯಲ್ಲಿ ಒಂದು ಗ್ಯಾಸ್ ಸ್ಟೋವ್ ಆಗಲಿ ಅಥವಾ ಯಾವುದೇ ಆಧುನಿಕ ಸೌಕರ್ಯಗಳಿಲ್ಲ. ಸರಕಾರದ ಬೆಳಕು ಯೋಜನೆಯಿಂದಾಗಿ ಇವರ ಮನೆಯಲ್ಲಿ ಒಂದು ಬಲ್ಬ್ ಉರಿಯುತ್ತೆ. ಗೃಹಲಕ್ಷ್ಮಿ ಯೋಜನೆಯಿಂದ ರೂಪಾಯಿ 2000 ದೊರೆಯುತ್ತೆ. ಕಟ್ಟಿಗೆ ತಂದು ಮನೆಯೊಳಗೇನೆ ಅಡುಗೆ ಮಾಡಬೇಕಾದ ಪರಿಸ್ಥಿತಿ. ಅಡುಗೆ ಮಾಡುವಾಗ ಮನೆಯೊಳಗೆ ಹೊಗೆ ತುಂಬುತ್ತೆ. ಒಂದು ಕಿರಿದಾದ ಸ್ನಾನಗೃಹ ಇದೆ. ಆದರೆ ತಂದೆ ತಾಯಿ ಮಗನಿಗೆ ಈ ಕುಟುಂಬಕ್ಕೆ ಶೌಚಾಲಯದ ವ್ಯವಸ್ಥೆನೇ ಇಲ್ಲವಾಗಿದೆ. ಇಂತಹ ಕುಟುಂಬಗಳು ಇನ್ನೂ ನಮ್ಮ ಸಮಾಜದಲ್ಲಿ ಇವೆ ಎಂದು ಹೇಳಲು ನಿಜಕ್ಕೂ ತುಂಬನೇ ಬೇಸರವಾಗುತ್ತೆ. ಇವರ ಗಂಡ ಮೇಸ್ತ್ರಿಗೆ ಹೆಲ್ಪರ್ ಆಗಿ ಕೂಲಿ ಕೆಲಸ ಮಾಡಿಕೊಂಡಿದ್ದರು. ಆದರೆ ಅವರ ಹೊಟ್ಟೆಯಲ್ಲಿ ಒಂದು ಗೆಡ್ಡೆಯಾಗಿ ಅದಕ್ಕೆ ಆಪರೇಷನ್ ಮಾಡಲಾಗಿತ್ತು. ಆದರೆ ಸಂಪೂರ್ಣವಾಗಿ ಅವರು ಗುಣಮುಖವಾಗಿರಲಿಲ್ಲ. ಹಣದ ಕೊರತೆಯಿಂದ ಸರಿಯಾದ ಚಿಕಿತ್ಸೆನೂ ಅವರಿಗೆ ದೊರೆಯಲಿಲ್ಲ. ಕಳೆದ 5 ವರ್ಷದಿಂದ ಅವರು ಅನಾರೋಗ್ಯದಿಂದ ಬಳಲಿ ಕೂಲಿ ಕೆಲಸಕ್ಕೂ ಹೋಗಲಾಗದೆ ಮನೆಯಲ್ಲಿಯೇ ಇದ್ದರು. ಪ್ರಸ್ತುತ ಅವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. 2 ಕಾಲಿಗೂ ಅಲ್ಸರ್ ಗಾಯಗಳಾಗಿವೆ. ಅವರಿಗೆ ಸರಿಯಾಗಿ ನಡೆದಾಡಲು ಆಗುತ್ತಿಲ್ಲ. ಗಂಡನ ಅನಾರೋಗ್ಯದಿಂದಾಗಿ ಸುಜಾತ ಸಪಳಿಗರವರು ಬೀಜ ಫ್ಯಾಕ್ಟರಿಗೆ ಕೆಲಸಕ್ಕೆ ಸೇರುವುದು ಅನಿವಾರ್ಯತೆವಾಯಿತು. ಆದರೆ ಗಂಡನ ಚಾಕ್ರಿ ಮಾಡಲಿರುವುದರಿಂದ ಸರಿಯಾಗಿ ಕೆಲಸಕ್ಕೆ ಹೋಗಲು ಅವರಿಗೆ ಆಗುತ್ತಿಲ್ಲ. ಕೆಲಸದ ಜಾಗದಲ್ಲಿ ಸರಿಯಾಗಿ ಅಟೆಂಡೆನ್ಸ್ ಇಲ್ಲದ ಕಾರಣ ESI ಲಾಭ ಪಡೆಯಲು ಅವರಿಗೆ ಸಾಧ್ಯವಾಗಲಿಲ್ಲ. ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ ಪಡೆಯಲು ಸರ್ಕಾರದ ಯಾವುದೇ ಸೌಲಭ್ಯಗಳ ಫಲಾನುಭವಿಗಳಾಗುವುದರಲ್ಲೂ ಅವರು ವಂಚಿತರಾಗಿದ್ದಾರೆ. ಒಂದು ಕಡೆ ಕಡು ಬಡತನ, ಇನ್ನೊಂದು ಕಡೆ ಅನಾರೋಗ್ಯ ಸಮಸ್ಯೆಯಿಂದ ಈ ಕುಟುಂಬದ ಪರಿಸ್ಥಿತಿ ಚಿಂತಾಜನಕವಾಗಿದೆ. ಸುಜಾತ ಸಪಳಿಗರಿಗೂ BP ಸಮಸ್ಯೆ ಇದ್ದು ವೈದ್ಯರು ವಿಶ್ರಾಂತಿ ಪಡೆಯಲು ತಿಳಿಸಿದ್ದಾರೆ. ಆದರೆ ವಿಶ್ರಾಂತಿ ತೆಗೊಳ್ಳುವ ಪರಿಸ್ಥಿತಿಯಲ್ಲಿ ಅವರಿಲ್ಲ. ಆಸ್ಪತ್ರೆಯ ಬಿಲ್ಲು ಕಟ್ಟಲು ಸುಜಾತ ಸಪಳಿಗರ ಬಳಿ ಹಣವಿಲ್ಲವಾಗಿದೆ. ಸಮಾಜದ ಸಹಾಯಹಸ್ತದ ನಿರೀಕ್ಷೆಯಲ್ಲಿ ಅವರಿದ್ದಾರೆ. ಈ ಕುಟುಂಬಕ್ಕೆ ನಿಜವಾಗಿಯೂ ಒಂದು ಸುಸಜ್ಜಿತ ಆಶ್ರಯದ ಅಗತ್ಯವಿದೆ. ಆದರೆ ಅದಕ್ಕಿಂತ ಮೊದಲು ದಿನದಿಂದ ದಿನಕ್ಕೆ ಹೆಚ್ಚುತ್ತಿರುವ ಆಸ್ಪತ್ರೆಯ ಬಿಲ್ಲು ಪಟ್ಟಿ ನೋಡಿ ಸುಜಾತರವರು ಕಂಗಾಲಾಗಿದ್ದಾರೆ. HUMANITY ಸಂಸ್ಥೆಯವರ ಮನವಿಯನ್ನು ಮಂಜೂರು ಮಾಡಿದೆ. ನಮ್ಮಿಂದ ಪುಟ್ಟ ಸಹಕಾರ ನೀಡಲು ಪ್ರಯತ್ನಿಸುವೆವು. ಈ ಕುಟುಂಬಕ್ಕೆ ಸಮಾಜದ ಮನುಷ್ಯತ್ವವುಳ್ಳ ಯಾರಾದರೂ ದಾನಿಯವರು ಕನಿಷ್ಠ ರೂಪಾಯಿ 2000 ದೇಣಿಗೆ HUMANITY ಸಂಸ್ಥೆ ಮುಖಾಂತರ ಇವರಿಗೆ ನೀಡುವುದಾದರೆ humanity ಸಂಸ್ಥೆ ಅಷ್ಟೇ ಹೆಚ್ಚುವರಿ ಮೊತ್ತವನ್ನು ಸೇರಿಸಿ ಈ ಕುಟುಂಬಕ್ಕೆ ಹಸ್ತಾಂತರಿಸಲಿದೆ. ನಮ್ಮ ಗರಿಷ್ಠ ಟಾರ್ಗೆಟ್ ರೂಪಾಯಿ 1 ಲಕ್ಷ. ಈ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ತಾವು ನಮ್ಮನ್ನು ವಾಟ್ಸಪ್ ಮುಖಾಂತರ ಸಂಪರ್ಕಿಸಬಹುದಾಗಿದೆ. ನಮ್ಮ ವಾಟ್ಸಪ್ ಸಂಖ್ಯೆ 9480201111.
Humanity.